Hi friends, ನಿಮಗೆಲ್ಲರಿಗೂ ತಿಳಿದಿರುವಂತೆ ಈಗ ಅಂಗನವಾಡಿಗೆ ತುಂಬ ವೇಕೆನ್ಸಿ ಹುದ್ದೆಗಳು ಖಾಲಿ ಇದೆ. ಅದೇ ರೀತಿ ಈಗ ಅಂಗನವಾಡಿಯಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಕೂಡ ಸ್ಟಾರ್ಟ್ ಮಾಡುವುದಾಗಿ ಚರ್ಚೆ ನಡೆಯುತ್ತಾ ಇದೆ. ಆದ್ದರಿಂದ ಹಲವಾರು ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಟೀಚರ್ ಮತ್ತು ಸಹಾಯಕಿಯರ ಹುದ್ದೆಗೆ ನೇಮಕಾತಿ ನಡೆಯುತ್ತಾ ಇದೆ. ಆಲ್ರೆಡಿ ಅರ್ಜಿ ಕೂಡ ಸ್ಟಾರ್ಟ್ ಆಗಿದೆ. ಎಲ್ಲ ಜಿಲ್ಲೆಗಳಲ್ಲಿ ಆಲ್ಮೋಸ್ಟ್ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿದೆ. ಹಾಗಾದರೆ ನೀವು ನಿಮ್ಮ ಮೊಬೈಲ್ನಿಂದಲೇ ಕೂಡ ಈಸಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಯಾವ ಒಂದು ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯ ತಾಲೂಕಿನಲ್ಲಿ ಅಥವಾ ಗ್ರಾಮ, ನಿಮ್ಮ ಒಂದು ಗ್ರಾಮನಲ್ಲಿ ಕೂಡ ಕೂಡ ನೀವು ನೋಡಬಹುದು. ಯಾವ ರೀತಿ ನೋಡಬೇಕು ನೋಡಬಹುದು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ನೀಡುತ್ತೇನೆ, ನೀವು ಅದರ ಮೇಲೆ ಕೂಡ ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡುವುದು. ಅದೇ ರೀತಿ ನಿಮ್ಮ ಒಂದು ತಾಲೂಕು ಯಾವುದು ಅಂತ ಕೂಡ ನೀವು ಸೆಲೆಕ್ಟ್ ಮಾಡುವುದು. ಆಮೇಲೆ ಇಲ್ಲಿ ಎರಡು ನೋಟಿಫಿಕೇಷನ್ ಇದೆ, ಒಂದು ಟೀಚರ್ ಹುದ್ದೆಗೆ, ಇನ್ನೊಂದು ಸಹಾಯಕಿಯರ ಹುದ್ದೆಗೆ. ನಿಮಗೆ ಯಾವುದು ಬೇಕು ನೀವು ಅದರ ಮೇಲೆ ಕ್ಲಿಕ್ ಮಾಡುವುದು. ಆಮೇಲೆ ಇಲ್ಲಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಸಿರ್ಸಿಯಲ್ಲಿ ಖಾಲಿ ಇರುವಂತಹ ನೋಡಿ, ಸಿರ್ಸಿಯಲ್ಲಿ ಖಾಲಿ ಇರುವಂತಹ ಎಲ್ಲ ಇಲ್ಲಿ ವೇಕೆನ್ಸಿಗಳು ನೀವು ಇಲ್ಲಿ ನೋಡಬಹುದು. ಇಲ್ಲಿ ನಿಮಗೆ ಶೋ ಆಗುತ್ತದೆ. ಸೊ ನಿಮಗೆ ಯಾವುದು ಬೇಕು ನೋಡಿ, ಇಲ್ಲಿ ನಂಬರ್ ಟೂ ಇದೆ, ಇಲ್ಲಿ ನಾಲ್ಕು ಐದು ಪಿ ಡಿ ಎಫ್ ಫಾರ್ಮ್ ಇದೆ, ನಂಬರ್ ಟೂನಲ್ಲಿ ಕೂಡ ಇದೆ. ನೋಡಿ, ಇಲ್ಲಿ ಎಲ್ಲ ಪಿ ಡಿ ಎಫ್ ಇಲ್ಲಿ ಓಪನ್ ಆಗುತ್ತದೆ. ಯಾವ ಒಂದು ಗ್ರಾಮ ಪಂಚಾಯತಿನಲ್ಲಿ, ಗ್ರಾಮದಲ್ಲಿ ಹಳ್ಳಿ ಹೆಸರು, ಅಂಗನವಾಡಿ ಸೆಂಟರ್ನ ಹೆಸರು ಕೂಡ ಇಲ್ಲಿ ಶೋ ಆಗುತ್ತದೆ. ಸೊ ಫಾರ್ ಎಕ್ಸಾಂಪಲ್ ನಿಮಗೆ ಯಾವುದು ಬೇಕು ನೀವು ಅದರ ಮೇಲೆ ಕ್ಲಿಕ್ ಮಾಡುವುದು. ನೋಡಿ, ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಈ ಥರ ಇನ್ನೊಂದು ಅಪ್ಲಿಕೇಶನ್ ಫಾರ್ಮ್ ಶೋ ಆಗುತ್ತದೆ. ಏರಿಯಾ ಇಲ್ಲಿ ನೋಡಿ, ಕಂದಾಯ ಗ್ರಾಮ, ಈ ಥರ ನೀವು ಇಲ್ಲಿ ಒಂದು ಅರ್ಜಿ ಫಾರ್ಮ್ ಇದೆ, ಇದನ್ನೆಲ್ಲ ನೀವು ತುಂಬಿ ಇಲ್ಲಿ ಪ್ರಿವ್ಯೂ ಕೊಟ್ಟಿದಾಗ ಈ ಥರ ಆಗಿ ನಿಮ್ಮ ಒಂದು ನೀವು ಅರ್ಜಿಯನ್ನು ಫಿಲ್ ಮಾಡಿ ನೀವು ಸಬ್ಮಿಟ್ ಮಾಡಬಹುದು. ನೋಡಿ, ತುಂಬ ಈಸಿ ಇದೆ. ಈ ರೀತಿಯಾಗಿ ನೀವು ಮೊಬೈಲ್ನಿಂದಲೇ ಅರ್ಜಿಯನ್ನು ಸಲ್ಲಿಸುವುದು. ಅದೇ ರೀತಿ ಬೇಕಾದರೆ ನೀವು ಇಲ್ಲಿ ಒಂದು ಪ್ರಿಂಟ್ ಅಪ್ಲಿಕೇಶನ್ ಅರ್ಜಿ ಮುದ್ರಿಸಲು ಅಂತ ಇಲ್ಲಿ ನೋಡಿ, ನಿಮಗೆ ಸಿಕ್ಕಿರೋ ಒಂದು application I D date of birth ಹಾಕಿ ನೀವು ಆಮೇಲೆ ಸಬ್ಮಿಟ್ ಮಾಡಿ ನಿಮಗೆ ಒಂದು ಅಪ್ಲಿಕೇಶನ್ ಪ್ರಿಂಟ್ ಕೂಡ ಸಿಗುತ್ತದೆ. ನೀವು ಅಲ್ಲಿಂದ ಬೇಕಾದರೆ ಪುನಃ ಇನ್ನೊಂದು ಸಲ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ನಿಮ್ಮ ಒಂದು application form date of birth ಹಾಗೆ ಸಬ್ಮಿಟ್ ಮಾಡಿಯೂ ಕೂಡ ನೀವು ಇನ್ನೊಂದು ಸಲ ನಿಮ್ಮ ಅರ್ಜಿಯ ಫಾರ್ಮನ್ನು ನೀವು ಪ್ರಿಂಟ್ ತೆಗೆದುಕೊಳ್ಳಬಹುದು. ಈ ರೀತಿಯಾಗಿ ನೀವು ಈಸಿಯಾಗಿ ಒಂದು ಅಂಗನವಾಡಿ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಲು ಆಸಕ್ತಿ ಇದ್ದೀರಿ, ಇದು ಹದಿನೆಂಟನೇ ವರ್ಷದಿಂದ ಮೂವತ್ತ ಐದು ವರ್ಷದ ಒಳಗಿನ ಎಲ್ಲರೂ ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಇದಕ್ಕೆ ವಯೋಮಿತಿ ಸಡಿಲಿಕೆ ಕೂಡ ಇದೆ. ಒ ಬಿ ಸಿ ಅವರಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಕೂಡ ವಯೋಮಿತಿ ಸಡಿಲಿಕೆ ಇದೆ. ಅದೇ ರೀತಿ ಇದಕ್ಕೆ ಸಂಬಳ ಕೂಡ ಈಗ ಹೆಚ್ಚಾಗಬಹುದು. ಯಾಕಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಒಂದು ಸಂಬಳದ ಸಲುವಾಗಿ ಕೂಡ ಅವರ ಒಂದು ಸ್ಟ್ರೈಕ್ ಕೂಡ ಮಾಡಿದರು. ಅದೇ ರೀತಿ L K G U K G ಕೂಡ ಸ್ಟಾರ್ಟ್ ಆಗುತ್ತದೆ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿಕೊಟ್ಟಿದ್ದರು. ಅದರ ಸಲುವಾಗಿ ಇದಕ್ಕೆ ಯಾರೆಲ್ಲ ಆಸಕ್ತ ಇದ್ದೀರಿ, ಅದೇ ರೀತಿ ಇದು ಒಂದು ಯಾರ ಒಂದು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಬರುತ್ತೀರಿ ಅಂಥವರಷ್ಟೇ, ಆ ತಾಲೂಕಿನವರಷ್ಟೇ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ತುಂಬ ವೇಕೆನ್ಸಿ ಕೂಡ ಖಾಲಿ ಇದೆ. ನೀವು ಮನೆಯಲ್ಲಿ ಸೆಕೆಂಡ್ ಪಿ ಯು ಸಿ ಮತ್ತು ಟೆಂತ್ ಆದವರು ಮನೆಯಲ್ಲೇ ಇದ್ದರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಏನಾದರೂ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.